ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನ್ ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಸೀರೆ ಬಂದು ನೆವಿ ಬ್ಲೂ ಕಲರ್ ಫ್ಲವರ್ ಬಂದಿದೆ, ಬ್ಲೌಸ್ ಪೀಸ್ ಮಾತ್ರ ಪ್ಲೈನ್ ಬಂದಿದೆ, ಸ್ಲೀವಿಗೆ ಬಾರ್ಡ್ರ್ ಬಂದಿದೆ, ಇದು ನೆಕ್ಕಿಗೇನು ಡಿಸೈನ್ ಬಂದಿರಲಿಲ್ಲ. ಅವರು ನನಗೆ ಸಿಂಪಲ್ಲಾಗಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ನಾನು ಇವಾಗ ಡಿಸೈನ್ ಮಾಡ್ತಾಯಿದ್ದೀನಿ. ನಾನು ಫ್ರಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡನೇ ನಂಬರ್ ಇಟ್ಕೊಂಡು ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಅದು ಕಲರ್ ಬಂದು ಪಿಂಕ್ ಫ್ಲವರ್ ಇದೆ ಮತ್ತು ಗ್ರೀನ್ ಅನಿಸುತ್ತೆ, ಗ್ರೀನ್ ಫ್ಲವರ್ ಇದೆ, ಡಾರ್ಕ್ ಗ್ರೀನ್ ಫ್ಲವರ್ ಇದೆ ಅದು. ಅದಕ್ಕೇನು ಮಾಡ್ತೀನಿ ನಾನು ಇವಾಗ, ಪೈಪಿಂಗ್ ಥ್ರೆಡ್ ಡೋರಿ ವರ್ಕ್ ಮಾಡೋಕ್ಕೆ ಪೈಪಿಂಗ್ ಥ್ರೆಡ್ ಅಂತ ಬರುತ್ತೆ, ಅದು ಸ್ವಲ್ಪ ದಪ್ಪದು. ಅದರಲ್ಲಿ ನಾನು ಒಂದೊಂದು ಇಂಚಿಗೆ ಪಿಂಕ್ ಕಲರಲ್ಲಿ ಲೋಡಿಂಗ್ ಮಾಡ್ತಾಯಿದ್ದೀನಿ ನಾನು. ನಾನು ಒಂದು ಸತಿ ಲೋಡಿಂಗ್ ಮಾಡ್ಕೊಳ್ತೀನಿ, ಸ್ವಲ್ಪ ಮಂದವಾಗಿದ್ದು. ಇದು ಸೆಂಟ್ರಲ್ಲಿ ಗ್ರೀನ್ ಬರುತ್ತೆ, 1 ಇಂಚು ಪಿಂಕ್ ಬರುತ್ತೆ, ಒಂದು ಇಂಚು ಗ್ರೀನ್ ಬರುತ್ತೆ, ಡಾರ್ಕ್ ಗ್ರೀನ್ ಬರುತ್ತೆ. ಈಗ ನೋಡಿ ಪಿಂಕ್ ಎಲ್ಲ ರೆಡಿ ಆಯ್ತು ಇವಾಗ. ಆಮೇಲೆ ನಾನು ಮಾಡ್ಕೊಳ್ತೀನಿ ಅದನ್ನು ಮೆರೂನ್. ಇದನ್ನು ನಾನು ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದು ಉಲ್ಟಾ ಕಲರ್ ಶೇಪ್ ಥರ ಬರುತ್ತೆ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇಲ್ಲ ನಾನು ಹಾಗೆ ಮಾಡ್ತೀನಿ ಅಂದರೂ ಸಹ ಮಾಡ್ಬೋದು. ನಾನು ಸ್ವಲ್ಪ ಒಂದು ಅಂದಾಜು ಮೇಲೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅದು ಸ್ವಲ್ಪ ಮಾರ್ಕಿಂಗ್ ಚಾಕಲ್ಲಿ ಮಾಡಿರ್ತೀನಲ್ವ, ಸ್ವಲ್ಪ ಅದು ಥ್ರೆಡ್ಡೆಲ್ಲ ಇರುತ್ತೆ. ಅದಕ್ಕೇನು ಮಾಡ್ತೀನಿ, ಒಂದು ಸ್ವಲ್ಪ ಅಳಿಸ್ಕೊಳ್ತೀನಿ ನಾನು. ಒಂದು ವೆಸ್ಟ್ ಬಟ್ಟೆಲಿಲ್ಲ ಕೈಯಲ್ಲಿ ಅಳಿಸ್ಕೊಂಡು ಒಂದೇ ನಂಬರ್ ಇಟ್ಕೊಂಡು ರೆಡಿ ಸ್ಟಿಚ್ ಥರ ಹಾಕ್ಕೊಳ್ತೀನಿ. ರೆಡಿ ಸ್ಟಿಚ್ ಥರ ಹಾಕ್ಕೊಂಡು ಆಮೇಲೆ ನಾನು ಇದನ್ನು ಸ್ವಲ್ಪ ಎರಡನೇ ನಂಬರು ಇಟ್ಕೊಂಡು ಕರ್ಲು ಶೇಪ್ ಥರ ಇವಾಗ ನಾನು ಯಾವಾಗ ರೆಡಿ ಸ್ಟಿಚ್ ಹಾಕಿದ್ನೋ ಆ ಥರ ಹಾಕ್ಕೊಂಡು ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ ಈ ಥರ ಬರುತ್ತೆ ಇದು. ಇವರು ಕಸ್ಟಮರು ನಮ್ಮ ಹಳೆ ಕಸ್ಟಮರೇ, ಏನಿಲ್ಲ ಅಂದರೂ ಅವರು ನನಗೆ ಹತ್ರ ಒಂದು 15 ಬ್ಲೌಸ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ ಅವರು. ನಾನು ವರ್ಕ್ ಮಾಡಿದಾಗಿಂದನೂ ನನ್ನ ಹತ್ರ ಜಾಸ್ತಿ ವರ್ಕ್ ಮಾಡಿಸ್ಕೊಂಡಿದ್ದಂದರೆ ಅವರೇ. ಹೆವಿ ಗ್ರ್ಯಾಂಡ್ ಏನು ಕೇಳಲ್ಲ ಅವರು, ಸ್ವಲ್ಪ ಸಿಂಪಲ್ಲಾಗಿ ಇರಲಿ ಅಂತ ಹೇಳ್ತಾರೆ. ನಾನು ಆದಷ್ಟು ಅವರಿಗೆ ಒಂದು 40 ಮೇಲೆ ಆಗಿದೆ ಅವ್ರಿಗೆ ವಯಸ್ಸು, ಸಿಂಪಲ್ಲಾಗೇ ಹಾಕ್ಕೊಡ್ತೀನಿ ನಾನು ಅವರಿಗೆ. ಅವ್ರು ನನ್ನ ಚಾಯ್ಸ್ಗೆ ಬಿಟ್ಬಿಡ್ತಾರೆ, ನೀವು ಯಾವ್ದು ಬೇಕಾದ್ರೂ ಡಿಸೈನ್ ಮಾಡಿ, ಸಿಂಪಲ್ಲಾಗಿರಲಿ, ಜಾಸ್ತಿ ಓವರಾಗಿ ಏನು ಬೇಡ ಅಂತ ಹೇಳ್ತಾರೆ ಅವರು. ಅದಕ್ಕೆ ನಾನೇನು ಮಾಡ್ತೀನಿ, ಅಂದರೆ ಹಾಕಿರೋದನ್ನೇ ಹಾಕಲ್ಲ, ಸ್ವಲ್ಪ ಅದರ ಚೇಂಜಸ್ ಏನಾದರೂ ಮಾಡ್ತೀನಿ ನಾನು. ನೋಡಿ ಇದು ಕರ್ಲ್ ಶೇಪ್ ಥರ ಬಂದಿತ್ತು, ನಾನು ಮೂರು ಮೂರು ಲೀಫ್ ಥರ ಹಾಕ್ಕೊಳ್ತೀನಿ. 0 ಇಂದ 2ಗೆ ಹೋಗಿ 2 ಇಂದ 0 ಥರ ಬರುತ್ತೆ. ಗ್ರೀನ್ ಕಲರಲ್ಲಿ ಹಾಕ್ಕೊಳ್ತೀನಿ ನಾನು. ಗ್ರೀನ್ ಕಲರ್ ನಿಮ್ಗೆ ಕಾಣಿಸ್ತಾ ಇಲ್ಲ ಅದು. ನೀವು ಎರಡು ಕಲರಲ್ಲಿ ನೀವು ಎಕ್ಸ್ಚೇಂಜ್ ಆದರೂ ಮಾಡ್ಕೊಳ್ಬೋದು. ನಾನು ಕಲರ್ ಶೇಪ್ ಹಾಕಿದ್ರೆ ಗ್ರೀನ್ ಹಾಕ್ಕೊಳ್ಬೋದು, ಇಲ್ಲ ಗೋಲ್ಡ್ ಹಾಕ್ಕೊಳ್ಬೋದು.
ನಾನು ಪಿಂಕ್ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಗೋಲ್ಡ್ ಹಾಕ್ಕೊಳ್ಬೋದು, ಗ್ರೀನ್ ಹಾಕ್ಕೊಳ್ಬೋದು. ಅಂದರೆ ಸೀರೆಯಲ್ಲಿ ಫ್ಲವರು ಅದು ಎರಡು ಕಲರಲ್ಲಿತ್ತು, ಇನ್ಯಾವುದೂ ಇಲ್ಲ, ಗೋಲ್ಡ್ ಕಲರ್ ಒಂದೇ ಇದ್ದಿದ್ದು ಅದು. ಮತ್ತು ಅವರು ಸ್ಲೀವಿಗೆ ಬಾರ್ಡ್ರ್ ಬಂದಿದೆ, ಒಂದು 5 ಇಂಚ್ ಬಾರ್ಡ್ರ್ ಬಂದಿದೆ. ಆ ಸ್ಲೀವ್ ಲೆಂತ್ ಬಂದು 8 ಇಂಚೇನೋ ಇದೆ. 3 ಇಂಚು ಗ್ಯಾಪ್ಗೆ ಅವ್ರು ನಮಗೇನು ಡಿಸೈನ್ ಏನು ಬೇಡ, ಫ್ರಂಟು ಬ್ಯಾಕ್ ಮಾತ್ರ ಮಾಡಿ ಅಂತ ಹೇಳಿದರು. ನೋಡಿ, ನಾನು 3 ಲೀಫ್ ಆ ಕಡೆ 3 ಲೀಫು, ಈ ಕಡೆ 3 ಲೀಫ್ ಹಾಕಿದ್ದೀನಿ. ಇವಾಗ ನಾನು ಥ್ರೆಡ್ ಪೈಪಿಂಗ್ ಮಾಡಿ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ನಲ್ವ ನಾನು, ಅದನ್ನು ಫಿಲ್ ಮಾಡ್ತಾಯಿದ್ದೀನಿ. ಯಾಕೋ ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತದು, ಆದ್ರೂ ದಾರ ಹಾಕ್ಕೊಂಡು ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನಾನು ಇವಾಗ. ತುಂಬ ಸಿಂಪಲ್ ಇದೆ, ಯಾರು ಬೇಕಾದರೂ ಮಾಡ್ಬೋದು. ನೋಡೋರು ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಡಿಸೈನು ಸಿಂಪಲ್ ಆದ್ರೂ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ತಾ ಇರಬೇಕು ನಾವು ಡಿಸೈನುಗಳನ್ನ. ಅದು ಡಿಸೈನುಗಳು ಯಾರೂ ಹೇಳ್ಕೊಡಲ್ಲ, ನಾವು ಮಾಡೋವಾಗ ಆ ಡಿಸೈನ್ ಬರುತ್ತೆ ಅದು. ಇಲ್ಲಾಂದರೆ ನಮಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ಒಂದು ಬುಕ್ಕಲ್ಲಿ ಬರ್ಕೊಂಡು ಬಿಡಬೇಕು ನಾವು ಡಿಸೈನ್ಗಳು ಯಾವ ಥರ ಬೇಕು ಆ ಥರ ಬರ್ಕೊಂಡು ಆಮೇಲೆ ಮಾಡ್ಕೊಳ್ಬೇಕು ಇದು. ನೋಡಿ, ಇವೆಲ್ಲ ಆಯ್ತು. ಈಗ ಸೆಂಟ್ರಲ್ಲಿ ನಾನೊಂದು ಡಾಟ್ ಇಟ್ಕೊಳ್ತೀನಿ. 0ಇಂದ 2 ಹೋಗಿ 2ಇಂದ 0 ಆಗುತ್ತೆ. ಮತ್ತು ಅಲ್ಲಿ ಪಿಂಕ್ ಕಲರಲ್ಲಿ ಫ್ಲವರ್ ಬರುತ್ತೆ ಅದು. ಹಿಂಗೆ ಮಾಡಿದಾಗ ಸಿಂಪಲಾಗಿ ಕಾಣಿಸ್ತು, ಒಂದು ಸ್ವಲ್ಪ ಲುಕ್ ಚೆನ್ನಾಗಿರಲಿ ಅಂದ್ಬಿಟ್ಟು ಪಿಂಕ್ ಕಲರಲ್ಲಿ ಫ್ಲವರ್ ಕೊಡ್ತೀನಿ ನೋಡಿ. ಆ ಕಡೆ 0ಇಂದ 1 2 ಹೋಗಿ 2ಇಂದ 0ಗೆ ಹೋಗ್ತದೆ. 5 ಲೀಫ್ ಥರ ಬರ್ತದೆ ಇದು. ನೋಡಿ, ಈ ಥರ ಬರ್ತದೆ ಇದು. ನೋಡಿ ಯಾವ ಥರ ಬಂದಿದೆ ಡಿಸೈನು. ಆಮೇಲೆ ನಾನು ಅದು ಗ್ರೀನ್ ಕಲರು ಲೀಫ್ ಇತ್ತಲ್ವ, ಆ ಲೀಫ್ಗೆ ಪಿಂಕ್ ಕಲರಲ್ಲೇ ಸ್ವಲ್ಪ ಒಂಥರ ಲೈನ್ಸ್ ಹಾಕ್ಕೊಳ್ತೀನಿ ನಾನು, ಮೈನ್ ಲೈನ್ಸ್ ಥರ ಹಾಕ್ಕೊಳ್ತೀನಿ ನಾನದು. ನೋಡಿ, ಈ ಥರ 1, 2, 5 ಫ್ಲವರ್ ಬರುತ್ತೆ ಇದು. ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ ಇದು. ನೋಡಿ, ಈ ಥರ ಇದೆ colour combination. Navy blue colour blouse ಪೀಸಲ್ಲಿ dark pink colour ಮತ್ತು ಡಾರ್ಕ್ ಗ್ರೀನ್ ಕಲರು ಫ್ಲವರ್ ಹಾಕ್ತಾಯಿದ್ದೀನಿ. ಇದು ಸೀರೆಯಲ್ಲಿ ಫ್ಲವರ್ ಅದೇ ಥರನೇ ಇತ್ತು, ಅದಕ್ಕೆ ನಾನು ಅದೇ ಥರನೇ ಹಾಕ್ತಾಯಿದ್ದೀನಿ ನೋಡಿ. ಅದು ಲೀಫ್ ಫ್ಲವರೆಲ್ಲ ಆಯಿತು. ಈಗ ಇದಕ್ಕೆ ನಾನು ಬಾಲ್ ಚೈನ್ ತೊಗೊಳ್ತೀನಿ ನಾನು. ಬಾಲ್ ಚೈನು ಇದು ಸಣ್ಣ ಬಾಲ್ ಚೈನ್ ಅಲ್ಲ, ಇದು ಸ್ವಲ್ಪ ದಪ್ಪ ಬಾಲ್ ಚೈನು. ನಾನು ಇದನ್ನು 1.5 ನಂಬರ್ ಇಟ್ಕೊಂಡು ನಾನೊಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಗ್ಯಾಪ್ ಇಟ್ಟಿರ್ತೀನಿ. ಆ ಗೋಲ್ಡು ಕಲರು ಸ್ಟಿಚ್ ಮಾಡ್ತೀನಲ್ಲ ಫಸ್ಟು, ಅದ್ರ ಸೆಂಟ್ರಲ್ಲಿ ಒಂದು ದಾರ ಅಷ್ಟು ಗ್ಯಾಪ್ ಇಡ್ತೀನಿ ನಾನು. ಗ್ಯಾಪ್ ಇಟ್ಬಿಟ್ಟು ನಾನು ಬಾಲ್ ಚೈನ್ ಟಚ್ ಮಾಡ್ತೀನಿ ನಾನಿದು. ಇದು ದಪ್ಪ ಬಾಲ್ ಚೈನು, ಇದರಲ್ಲಿ 2 ಸೈಜ್ ಬರುತ್ತೆ, ಒಂದು ಸಣ್ಣ ಬರುತ್ತೆ, ಒಂದು ದಪ್ಪ ಬರುತ್ತೆ. ನಾನು ದಪ್ಪ ಬಾಲ್ ಚೈನ್ ತೊಗೊಂಡಿದ್ದೀನಿ ನೋಡಿ. 1.5 ನಂಬರ್ ಇಟ್ಕೊಂಡು ಗೋಲ್ಡ್ ಕಲರ್ ಜರಿ ಥ್ರೆಡ್ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸಿಂಪಲ್ಲಾಗಿ, ಅವರೇನು ಬಾಲ್ ಚೈನ್ ಏನು ಬೇಡ ಅಂತ ಬೇಕು ಅಂತ ಏನು ಹೇಳಿರಲಿಲ್ಲ, ನಾನೇ ಹಾಕ್ತಾಯಿದ್ದೀನಿ ನಾನಿದು. ನೋಡಿ, ಈ ಥರ ಇದೆ ಡಿಸೈನು, ಈ ಥರ ಬಂದಿದೆ ನೋಡಿ, ಯಾವ ಥರ ಬಂದಿದೆ ಅಂತ. ಫ್ರಂಟು ಮೊದಲೇ ಮಾಡಿಟ್ಕೊಂಡಿದ್ದೀನಿ ನಾನು, ಈಗ ಬ್ಯಾಕ್ ಮಾಡ್ತಾಯಿದ್ದೀನಿ ನೋಡಿ. ಫ್ರಂಟ್ ಈ ಥರ ಬರುತ್ತೆ.
ಬ್ಯಾಕು ಈ ಥರ ಬರುತ್ತೆ. ಇದೊಂದು ನೆಕ್ ಡಿಸೈನು. ಇದು ಸೇಮ್ ಅವ್ರದ್ದೇ, ಈಗ ಮಾಡಿದ್ನಲ್ಲ ಅವ್ರದ್ದೇ ಕಸ್ಟಮರ್ದೇ ಇದು. ಇದು ಲೈಟ್ ಪಿಂಕ್ ಕಲರಲ್ಲಿ ಸಿಲ್ವರ್ ಕಲರು ಲೈನ್ಸ್ ಬಂದಿದೆ. ನಾನು ನೋಡಿ ಕ್ಯಾನ್ವಾಸು ನೆಕ್ಕಲ್ಲಿ ಮಾಡಿದ್ನಲ್ಲ, ಅದೇ ಸ್ವಲ್ಪ ಉಳಿದಿತ್ತು. ಅದನ್ನು ನಾನು ಬ್ಯಾಕಿಗೆ 2-3 ಪೀಸ್ ಥರ ಅಟ ಇಟ್ಬಿಟ್ಟು ಅದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕ್ಯಾನ್ವಾಸು ಸ್ವಲ್ಪ ಉಳಿತಾಯ ಆಗುತ್ತೆ. ಆದಷ್ಟು ನಾವು ಕಡಿಮೆ ಅಮೌಂಟ್ ಕೊಡ್ತಾರಲ್ವ ಕಸ್ಟಮರು, ಈ ಥರನೇ ಅಂದರೆ ವೇಸ್ಟ್ ಮಾಡೋ ಬಟ್ಟೆಯಲ್ಲಿ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಬೋದು. ಆಮೇಲೆ ಅದನ್ನು ರಿಮೂವ್ ಮಾಡ್ಬೋದು. ನೋಡಿ, ನಾನು ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ಅದ್ರ ಮೇಲೆ ಒಂದು ಎರಡನೇ ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇದು ಸಿಲ್ವರ್ ಕಲರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನಿದು. ಇದು ಅಷ್ಟೇ ಸೇಮ್ ಸೀರೆ ಇದೇ ಥರ ಇದೆ. ಫ್ಲವರ್ ಬಂದು ಎರಡು ಕಲರ್ ಇದೆ. ಒಂದು ಸಿಮೆಂಟ್ ಕಲರ್ ಒಂದು ಬರುತ್ತೆ, ಇನ್ನೊಂದು ಕಲರು ಗ್ರೀನ್ ಲೈಟ್ ಕಲರಲ್ಲಿ ಬರುತ್ತೆ. ನೋಡಿ, ನಾನು ಬಾಲ್ ಚೈನ್, ಇದು ಸಣ್ಣ ಬಾಲ್ ಚೈನು, 2 ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ ನಾನಿದು. 1.5 ನಂಬರ್ ಇಟ್ಕೊಂಡು 2 ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸಣ್ಣ ಬಾಲ್ ಚೈನ್ ಇದು, ದೊಡ್ಡದಲ್ಲ ಇದು. ಬೇಕಾದ್ರೆ ದೊಡ್ಡದು ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ, ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಲ್ ಶೇಪ್ ಥರ ಉಲ್ಟಾ ಸಿ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ನಾನು. ಥ್ರೆಡ್ಡು ಅದೇ ಡಾರ್ಕು ಸಿಮೆಂಟ್ ಕಲರು. ನಾನು ಫಸ್ಟು ಬ್ಯಾಕಲ್ಲಿ ಸಿಮೆಂಟ್ ಕಲರಲ್ಲಿ ಹಾಕಿದ್ದೆ. ಅದಾದಮೇಲೆ ಅದಕ್ಕೂ ಕಲರೇ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅದು ಒಂಥರ ಒಂಥರ ಡಲ್ ಹೊಡಿತಾ ಇತ್ತು. ಆಮೇಲೆ ಅದ್ರ ಮೇಲೇ ತಿರ್ಗಾ ಇವಾಗ ನಾನು ಬ್ಯಾಕಲ್ಲಿ ಸಿಲ್ವರ್ ಅಲ್ಲ, ಸಿಮೆಂಟ್ ಕಲರ್ ಡಾರ್ಕ್ ಕಲರಲ್ಲಿ ಈ ಥರ ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಡಿಸೈನೇ ಇದು. ಇದು ನನ್ನ ಐಡಿಯಾದ ಮೇಲೆ ನಾನು ಮಾಡಿರೋದಿದು. ಇದು ಈ ಥರ ಬರುತ್ತೆ ಶೇಪ್ ಇದು, ಅಂದರೆ ಡ್ರಾಪ್ ಶೇಪ್ ಥರ ಬರುತ್ತೆ ಸ್ವಲ್ಪ ದೊಡ್ಡದಾಗಿ. ಆ ಸೆಂಟ್ರಲ್ಲಿ ಗ್ರೀನ್ ಕಲರು ಬರುತ್ತೆ, ಲೈಟ್ ಗ್ರೀನ್ ಕಲರು. ನೋಡಿ, ಈ ಥರ ಮಾಡ್ತಾಯಿದ್ದೀನಿ ನಾನು ಇವಾಗಿದು. ಫಸ್ಟೇ ಒಂದು ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ನಾನೇನು ಮಾಡ್ತೀನಿ, ಎರಡನೇ ನಂಬರ್ ಇಟ್ಕೊಂಡು ಸ್ವಲ್ಪ ನಮ್ಮ ತಿಕ್ಕಾಗಿ ಹಾಕ್ಕೊಳ್ತೀನಿ ನಾನು. ಈ ಥರ ನಾವು ಸ್ವಲ್ಪ ಡಿಸೈನ್ಗಳನ್ನ ಚೇಂಜ್ ಮಾಡ್ತಾ ಇರಬೇಕು. ಒಂದೇ ಥರ ಡಿಸೈನ್ ಆದರೆ ಕಸ್ಟಮರು ಕೇಳಲ್ಲ. ಈಗ ಮೊನ್ನೆ ಒಂದು ಡಿಸೈನ್ ಮಾಡಿದ್ದೆ ನಾನು, ಕಸ್ಟಮರು ಇಬ್ಬರು ಕಸ್ಟಮರು ಅದೇ ಥರ ಮಾಡಿಕೊಡಿ ಅಂತ ಇದ್ದಾರೆ. ಅದು ವೀಡಿಯೋ ಮಾಡಿ ಹಾಕಲ್ಲ, ಮತ್ತು ಹೊಲ್ದಾದ್ಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಅಂದರೆ ಕಲರ್ಗಳು ಚೇಂಜ್ ಬರ್ತವೆ, ಚೇಂಜ್ ಆಗಿದ್ದಾವೆ ಸೀರೆ ಕಲರ್ಸು. ಮೊನ್ನೆ ಯಾವ ಕಲರಲ್ಲಿ ಮಾಡಿದ್ದೆ ಮರ್ತೋಗ್ಬಿಟ್ಟಿದ್ದೀನಿ ಆವಾಗಲೇ ಅದು ಯಾವ ಕಲರ್ ಮಾಡಿದ್ದೀನಿ ಅಂತ. ಅದೇ ಥರನೇ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇದು ನಾನು ಲೀಫ್ ಚಿಕ್ಕ ಚಿಕ್ಕ ಲೀಫ್ ಬರುತ್ತೆ, ಅಂದರೆ 0ಇಂದ 2.5 3ಗೆ ಹೋಗಿ 3ಇಂದ 0ಗೆ ಬರುತ್ತೆ. ಇದು ಸ್ವಲ್ಪ ಎಲೆ ಲೀಫ್ ಚೂಪ್ ಬರುತ್ತೆ. ಇದು ಮುಂದೆಗಡೆ ಮತ್ತು ಎಂಡಿಂಗಲ್ಲಿ ಸಣ್ಣ ಸಣ್ಣ ಲೀಫ್ ಬರುತ್ತೆ. ಇದು ಜಾಸ್ತಿ ದೊಡ್ಡದಾಗೂ ಇಟ್ಕೊಂಡಿಲ್ಲ ನಾನಿದು, ಸಣ್ಣ ಸಣ್ಣದಾಗಿ ಬರುತ್ತೆ ಇದು ಲೀಫ್. ಇದು ನೋಡಿ ಈ ಥರ ಲೀಫ್ ಬಂದಿದೆ ಇದು. ಆಮೇಲೆ ಈಗ ಥ್ರೆಡ್ ಚೇಂಜ್ ಮಾಡ್ತೀನಿ ನಾನು. ಲೈಟ್ ಗ್ರೀನ್ ಕಲರಲ್ಲಿ ಹಾಕ್ಕೊಳ್ತೀನಿ ನಾನು ಇದನ್ನು. ಇದೆರಡೇ ಕಲರ್ ಇರೋದು, ಸಿಮೆಂಟ್ ಡಾರ್ಕ್ ಕಲರು ಮತ್ತು ಗ್ರೀನ್ ಕಲರು. ಲೈನ್ಸು ಸಿಲ್ವರ್ ಕಲರಿಂದ ನಾನು ಸ್ಟಾರ್ಟಿಂಗಲ್ಲಿ ಸಿಲ್ವರ್ ಕಲರ್ ಹಾಕ್ಕೊಂಡೆ. ಈ ಥರ ನೋಡಿ ಫಿಲ್ ಮಾಡ್ಕೊಳ್ತೀನಿ ನಾನು. ಅದು ಯಾಕೋ ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು ಅದು. ನಾವು ಫುಲ್ಲು ಲೋಡಿಂಗ್ ಈ ಥರ ಆದರೂ ಮಾಡ್ಕೊಳ್ಬೋದು, ಇಲ್ಲ 0ಇಂದ 5ಗೆ ಹೋಗಿ 5ಇಂದ 0ಗಾದರೂ ಮಾಡ್ಕೊಳ್ಬೋದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಅದು ಅಷ್ಟು ಕವರ್ ಆಗ್ತಾಯಿರಲಿಲ್ಲ. ಅದಕ್ಕೆ ಏನು ಮಾಡ್ತೆ, 0ಇಂದ 2 ಹೋಗಿ 2ಇಂದ 0ಗೆ ಹೋಗಿ ಅದನ್ನು ಫಿಲಪ್ ಮಾಡ್ತಾಯಿದ್ದೆ ನಾನು ಇವಾಗಿದ್ದು. ಇದು ನಾನೇ ಒಂದು ಐಡಿಯಾ, ಒಂದು ಅಂದಾಜು ಮೇಲೆ ಡಿಸೈನ್ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ ಇದು ಯಾವ ಥರ ಬರ್ತಾಯಿದೆ ಅಂತ. ಇದು ನಾನು ಫಸ್ಟು ತೋಳಿದ್ನಲ್ವ ಒಬ್ಬರು ಮೇಡಮ್ ಅವ್ರದ್ದು ಅಂತ, ಅವ್ರದ್ದೇ ಇದು ಬ್ಲೌಸು. ಅವರು ಕೊಟ್ಟರೆ ಒಂದು ಸತಿ ಒಂದೆರಡು ಮೂರು ಬ್ಲೌಸ್ಗಳು ಕೊಡ್ತಾರೆ. ನೋಡಿ ಈ ಥರ ಇದೆ ಡಿಸೈನ್ ಇದು. ಇನ್ನೊಂದು ಕೊಟ್ಟಿದ್ದಾರೆ, ಅದು ಸಿಂಪಲ್ ಬ್ಲೌಸ್ ಕೊಟ್ಟಿದ್ದಾರೆ. Fall, zigzag, blouse work, blouse stitching ನನಗೆ ಕೊಡ್ತಾರೆ ಅವರು. ಸುಮಾರು ಒಂದು 2 ವರ್ಷದಿಂದನೂ ನಮ್ಮ ಹತ್ರನೇ ಸ್ಟಿಚಿಂಗ್ ಮಾಡಿಸ್ತಾರೆ ಅವರು. ಬೇರೆ ಹತ್ರ ಮಾಡಿದ್ರೆ ಅವ್ರಿಗೆ ಸೆಟ್ ಆಗಲ್ಲ, ನೀವೇ ಮಾಡಿ ಅಂತಾರೆ ನಮಗೆ. ನೋಡಿ ಇವಾಗ ಥ್ರೆಡ್ ಕಟ್ಟಾಗ್ತಾಯಿತ್ತು, ಥ್ರೆಡ್ ಹಾಕ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಅದು ಸುಮ್ಮನೆ ಅಲ್ಲಿ ಒಂದು ಸ್ವಲ್ಪ ಪ್ಲೈನಾಗಿ ಕಾಣಿಸ್ತಾ ಇತ್ತು, ಒಂದು ಗ್ಯಾಪ್ ಬಿಟ್ಟು ಒಂದು ಲೀಫ್ ಹಾಕಿದ್ನಲ್ವ, ಅದು ಪ್ಲೈನಾಗಿತ್ತು. ಅದಕ್ಕೇನು ಮಾಡಿದೆ, 4 ಲೀಫ್ ಥರ ಮಾಡಿದೆ ನಾನು ಡಿಸೈನು. ನೋಡಿ ಈ ಥರ ನಾವೇ ಏನಾದರೂ ಓನಾಗಿ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಬೇಕು. ಇದು 3 ಲೀಫ್ ಬರುತ್ತೆ ಕಲರಲ್ಲಿ, ಮೊದಲೇ 2 ಲೀಫ್ ಬಂದಿರುತ್ತೆ, ಅದಾದಮೇಲೆ ಗ್ರೀನ್ ಕಲರಲ್ಲಿ 3 ಲೀಫ್ ಬಂದು 3 ಲೀಫ್ ಬರುತ್ತೆ. ಇದಕ್ಕೆ ಬಾಲ್ ಚೈನ್ ಹಾಕಿದ್ದೀನಿ 2 ಲೈನ್ಸಲ್ಲಿ, 2 ಲೈನ್ ಬಾಲ್ ಚೈನ್ ಹಾಕಿದ್ದೀನಿ ನಾನಿದು. ಫಸ್ಟ್ ಇದಕ್ಕೆ ಒಂದು ಲೈನ್ ಬಾಲ್ ಚೈನ್ ಹಾಕಿ ಆಮೇಲೆ ಲೋಡಿಂಗ್ ಮಾಡಿ ತಿರ್ಗಿ ಅದ್ರ ಮೇಲೆ ಅದ್ರ ಪಕ್ಕದಲ್ಲಿ ಬಾಲ್ ಚೈನ್ ಹಾಕಿದ್ದೆ ಗೋಲ್ಡ್ ಕಲರು. ಇದು ಎರಡು ಒಂದೇ ಸತಿ ಇಟ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ ನಾನು. ನನಗೆ ಬಾಲ್ ಚೈನು ಏನೋ ಅಷ್ಟು ಕಷ್ಟ ಅನ್ನಿಸ್ತಾ ಇರಲಿಲ್ಲ. ಈ ಥ್ರೆಡ್ಡು ಸ್ವಲ್ಪ ಅದು ಇಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದ್ಯಾಕೋ ಅದ್ರ ಥ್ರೆಡ್ ಇಕ್ಕೊಳ್ಳೋ ಜಾಗದಲ್ಲಿ ಇಟ್ಕೊಂಡ್ರೆ ಟೈಟ್ ಆಗೋದು, ಲೂಸ್ ಆಗೋದು ಸ್ವಲ್ಪ ಆ ಥರ ಆಗ್ತಾಯಿತ್ತು. ನೋಡಿ ಇವಾಗ ಮಾಡ್ತಾಯಿದ್ದೆ. ಇದು ಇವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗಿದ್ದೆ, ಸ್ವಲ್ಪ ಐಟಮ್ ತೊಗೊಂಬರ್ಬೇಕಿತ್ತು ಅಂಗಡಿಗೆ. ಅಂಗಡಿಯಿಂದ ತೊಗೊಂಡು ಬಂದು ಬೆಳಗ್ಗೆ 8:30ಗೆ ಹೋಗಿದ್ದು ನಾವು. ಬರೋಕೆ 1 ಗಂಟೆ ಆಯಿತು. ಸ್ವಲ್ಪ ಎಲ್ಲ ಐಟಮ್ಗಳೆಲ್ಲ ತೊಗೊಂಡು ಮನೆಗೆ ತರಕಾರಿ ಎಲ್ಲ ತೊಗೊಂಡು ಬಂದ್ರಿ. ಬಂದಾದಮೇಲೆ ಅಂಗಡಿ ಸ್ವಲ್ಪ ಐಟಮ್ ಎಲ್ಲ ಸ್ವಲ್ಪ ಜೋಡಿಸಿ, ವರ್ಕದ್ದು ಸ್ವಲ್ಪ ಅರ್ಜೆಂಟ್ ಇದ್ದವು. ವರ್ಕದ್ದು ಒಂದು 4-5 ವರ್ಕದ್ದು ಬ್ಲೌಸ್ ಇತ್ತು. ಈಗ ಸದ್ಯಕ್ಕೆ ಯಾವುದಾದ್ರು ಅರ್ಜೆಂಟ್ ಇದೆಯೋ ಅವು ಒಂದೆರಡು ಮಾಡೋಣ ಅಂದ್ಬಿಟ್ಟು ಮಾಡಿದೆ ಇವತ್ತು ನಾನು ಇದನ್ನು. ಇದು ಒಬ್ಬರದೇ ಕಸ್ಟಮರ್ದು ಎರಡು ಮಾಡಿದ್ದೀನಿ ಇದನ್ನು ಇವತ್ತು. ಇದು ಸ್ಟಿಚಿಂಗ್ ಆಗುತ್ತೆ, ಸ್ಟಿಚಿಂಗ್ ಆಗಿ ನಾಳೆದ್ದು ಇಸ್ಕೊಂಡು ಹೋಗ್ತಾರೆ ಕಸ್ಟಮರ್. ಇದು ನೋಡಿ, ಇವಾಗ ಲೀಫ್ ಒಂದೊಂದು ಫ್ಲವರ್ ಅದೇ ಕಲರಲ್ಲೇ ಹಾಕಿದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಈ ಥರ ಬರುತ್ತೆ. ನಾವು ಅದು ಗ್ಯಾಪ್ ಕಾಣಿಸ್ತಾ ಇದೆ ಅಂದರೆ ನೀವು ಒಂದೊಂದು ಡಾಟ್ ಇಟ್ಕೊಳ್ಬೋದು. ನಾನೇನು ಇಟ್ಕೊಂಡಿಲ್ಲ, ನಾನು ಇದೇ ಥರ ಇಟ್ಕೊಂಡಿದ್ದೀನಿ. ಫ್ರಂಟ್ ಈ ಥರ ಬರುತ್ತೆ, ಬ್ಯಾಕ್ ಈ ಥರ ಬರುತ್ತೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.